ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಮೆಶ್ವರ್ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಲಕ್ಮೇಶ್ವರಲ್ಲಿ ಪ್ರತಿ ಶುಕ್ರವಾರ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಈ ಸಂತೆ ನಡೀತಾ ನೋಡಿ. ಬನ್ನಿ, ಇವತ್ತು ಬಹಳಷ್ಟು ಹಸುಗಳು ಬಂದಿವೆ. ಯಾವ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ, ಒಂದೊಂದು ಹಸು ತೋರಿಸ್ತೀನಿ ನಿಮ್ಗೆ. ಏನ್ ಹೇಳ್ತಾರೆ ಈ ಹಸು ವ್ಯಾಪಾರ?
55,000.
55,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೋಲು.
ಎರಡನೇ ಸೂಲ. ಮತ್ತೆ ಗಬ್ಬೈತಣ್ಣ ಈಗ?
ಹ್ಞೂ, ಡಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 20 ದಿವಸ.
ಇನ್ನೊಂದು 20 ದಿವಸ. ಓಕೆ. ಹಾಲಿಗೆ ಹೆಂಗೈತಣ್ಣ?
4 ಲೀಟ್ರ್ ಬರುತ್ತೆ.
ಒಪ್ಪತ್ತಿಗೆ 4 ಲೀಟ್ರಾ? ಎಷ್ಟು ಬಂದ್ರೆ ಬಿಡ್ತಣ್ಣ?
40, 50 ಬಂದ್ರೆ ಬಿಡ್ತೀನಿ ನೋಡಿ.
50,000. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದು 45.
45. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇ ಸೋಲ.
ಎರಡನೇ ಸೂಲ. ಗಬ್ಬ ಐತಣ್ಣ ಇದು?
ಹಾಂ, ಇದು.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಅದು ಇನ್ನೊಂದು 4-5 ದಿವಸ ಬರ್ತದೆ.
4-5 ದಿವಸ. ಹಾಲಿಗೆ ಹೆಂಗೈತಣ್ಣ ಇದು?
ಅದು 4-3 ಲೀಟ್ರ್ ಐತೆ.
ಒಪ್ಪತ್ತಿಗೆ 3 ಲೀಟರ್. ಎಷ್ಟು ಬಂದು ಬಿಡ್ತಣ್ಣ?
40 ಬಂದು ಬಿಡ್ತೀನಿ.
40,000. ಫ್ರೆಂಡ್ಸ್, ಈ ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಏನ್ ಹೇಳ್ತಾಣ?
ಎಷ್ಟು ಹೇಳಿ ಅದಕ್ಕೆ? ಅದಕ್ಕೆ 35 ಆಯ್ತು.
35,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇ ಸಲ.
ಎರಡನೇ ಸೂಲ. ಎರಡನೇ ಸೂಲ್ ಅಂತ ನೋಡ್ರಿ.
ಕೊಡ್ಲಿಲ್ಲ 73ಕ್ಕೆ.
ಹಾ, ಮೂರನೇ ಸೂಲ್ ಅಂತ ನೋಡಿ.
ಮೂರನೇ ಸಲ.
ಗಬ್ಬೈತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8-10 ದಿನ.
8-10 ದಿವಸನಾ? ಎಷ್ಟು ಬಂದು ಬಿಡ್ತಣ್ಣ ಫೈನಲ್?
ಅಲ್ಲಿ ಬಿಡಾಕತ್ತಾರ ಅವ್ರು. 32 ಬಂದ್ರೆ ಬಿಡ್ತಾರೆ.
32,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ ಹಸು. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
7483027497.
ಸ್ವಲ್ಪ ಮೈಕ್ ಬೇಕು.
7483027497.
ನಿಮ್ಮ ಹೆಸರಣ್ಣ?
ನವೀನ್ ಪಾಟೀಲ್.
ಯಾವೂರಣ್ಣ?
ಚಿಕ್ಕಸವನೂರು.
ಫ್ರೆಂಡ್ಸ್, ಲಕ್ಮೆಶ್ವರ್ ಪೇಟೆಯಲ್ಲಿ ಈ ತರ ಹಸುಗಳೆಲ್ಲ ಬಂದಿರುತ್ತೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಲಕ್ಮೆಶ್ವರ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಮೆಶ್ವರ್ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಹಸು?
ಮೂರನೇ ಸಲ.
ಮೂರನೇ ಸೂಲ. ಇದು ಗಬ್ಬೈತಣ್ಣ ಮತ್ತೆ?
ಗೊಬ್ಬ.
ಇನ್ನ ಎಷ್ಟು ದಿವಸ ಹೋಗ್ತಾಣ ಇದು?
ಮೂರನೇ ಸಲ.
ವ್ಯಾಪಾರ ಏನು ಹೇಳಿರಣ್ಣ?
45.
45. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲೆ 4 ಲೀಟ್ರ್.
ಒಪ್ಪತ್ತಿಗೆ 4 ಲೀಟ್ರ್. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ಆಯ್ತು ಎರಡು.
42. ಫ್ರೆಂಡ್ಸ್, ಈ ಹಸು 42,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಅದಷ್ಟೇ.
ಇದು ಅಷ್ಟೇನಾ?
ಅದು 55.
55,000 ಹೇಳ್ತೀರಾ?
ಅದ.
ಇದು ಎಷ್ಟು ಹೇಳಿರಿ ಈಗ ವ್ಯಾಪಾರ?
ಇದು 45.
45. ಫ್ರೆಂಡ್ಸ್, ಈ ಹಸು 45,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಮುರೇಶ್.
ಮೂರನೇ ಸೂಲು. ಅಲ್ಲಿಗೆ ಹೆಂಗೈತೆ ಅಣ್ಣ?
ಅಲ್ಲಿಗೆ ಒಂದು 5-5 ಕೊಡತ್ತೆ.
ಒಪ್ಪತ್ತಿಗೆ 4-5 ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದು ಬಿಡ್ತೀಯಣ್ಣ?
ಅದು 38 ಆರು ಬಿಡ್ತೀವಿ.
ಫ್ರೆಂಡ್ಸ್, ಈ ಹಸು 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
55.
ಇದು
ಕರ ಐತಣ್ಣ.
ಕರ ಇದ್ರದಣ್ಣ?
ಹಾ, ಕರ ಅದ್ರದ್ದು.
ಕರು ಕೂಡ ಇದೆ ನೋಡ್ರಿ, ಹೋರಿಗರ ಐತೆ.
ಹಚ್ಚಲಿಯಪ್ಪ, ಅವ ಹಗ್ಗ ಎಲ್ಲಿ ಓಡೋಕ ಮಾಡ್ದ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ನಾಲ್ಕು ನಾಲ್ಕು ಐತೆ.
ಒಪ್ಪತ್ತಿಗೆ 4 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಇದು?
ಹಾ.
ಎಷ್ಟು ಬಂದ್ ಬಿಡ್ತೀರಾ?
ಅಂದ್ರೆ 50 ಆದ್ರೆ ಬಿಡ್ತೀವಿ.
50,000ನಾ? ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇಷ್ಟೇನಣ್ಣ? ಇಷ್ಟೇನಾ? ಮತ್ತೆ ಹೌದು.
ಇಷ್ಟಣ್ಣ, ಮೂರ ನಮ್ಮ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ಇಲ್ಲ.
63 62 75 0118.
63 62 75 0118.
8.
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
45,000 ಹೇಳ್ತೀನಿ ಅಣ್ಣ.
45,000. ಎಷ್ಟನೇ ಸೂಲಿಂದ ಅಣ್ಣ?
ಅದು ಮೂರನೇ ಸಲ ಅಣ್ಣ, 45,000 ಹೇಳ್ತೀವಿ.
ಮೂರನೇ ಸೂಲು 45,000 ಅಂತ ನೋಡಿ. ಇನ್ನ ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಅಣ್ಣ, ಇನ್ನೊಂದು ವಾರ ಹೋಗುತ್ತೆ ಅಷ್ಟೇ ಟೈಮ್.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತೆ ಅಣ್ಣ?
5 ಲೀಟರ್ ಬರುತ್ತೆ ಅಣ್ಣ, 4-5 ಲೀಟರ್.
ಒಪ್ಪತ್ತಿಗೆ 5 ಲೀಟ್ರ್.
ಒಂದ್ ಟೈಮಿಗೆ 4-5 ಬರುತ್ತೆ.
ಒಪ್ಪತ್ತಿಗೆ 5 ಲೀಟ್ರ್ ಅಂತ ನೋಡಿ. ಎಷ್ಟು ಬಂದು ಬಿಡ್ತೀಯಣ್ಣ?
ಅಣ್ಣ, 40,000 ಬಂದ್ರೆ ಬಿಡ್ತೀವಿ ಫೈನಲ್.
ಫ್ರೆಂಡ್ಸ್, ಈ ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಇದಕ್ಕೆ 65 ಹೇಳಿ.
ಈ ಹಸು 65,000 ಅಣ್ಣ.
65,000. ಹಾ, ಗಬ್ಬಿದೆ ಅದು.
ಈ ಹಸು 65,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಅಣ್ಣ, ಇದು ಮೂರನೇ ಸಲ.
ಮೂರನೇ ಸೂಲ.
ಹಾ, ಒನ್ ಟೈಮ್ 7 ಲೀಟರ್ ಹಾಲು ಕರುತ್ತೆ.
ಒಂದ್ ಟೈಮಿಗೆ 7.
65 ರೀ.
ಒಪ್ಪತ್ತಿಗೆ 7 ಲೀಟರ್ ಹಾಲಿದೆ ಅಂತ ನೋಡ್ರಿ. ಹಚ್ಕೊಂಡ್ ಬರ್ಬೋದು.
ಇನ್ನು ಕರಾಕ 15 ದಿನ ಟೈಮ್ ಇದೆ.
ಇನ್ನೊಂದು 15 ದಿವಸ ಅಣ್ಣ.
15 ದಿವಸ ಟೈಮ್ ಇದೆ.
ಇನ್ನೊಂದು 15 ದಿವಸ ಟೈಮ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅಣ್ಣ, ಇದು 58 ಬಂದ್ರೆ ಬಿಡಿ.
58.
58 ಬಂದ್ರೆ.
ಫ್ರೆಂಡ್ಸ್, ಈ ಹಸು 58,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಏನ್ ಹೇಳ್ತಾರಣ್ಣ?
ಅಣ್ಣ, ಅದು 47 ಐತಿ.
47. ಇದು ಎಷ್ಟನೇ ಸೂಲು?
ಇದು ಗಬ್ಬಿದೆ ರೀ. ಹಾ, ಗಬ್ಬಿ ಅಣ್ಣ, ಇದು ಎರಡನೇ ಸಲ ಇವಾಗ.
ಎಷ್ಟನೇ ಸೂಲಿಂದ? ಎರಡನೇ ಸೂಲ. ಹಾಲಿಗೆ ಹೆಂಗೈತ್ರಿ ಇದು?
ಅಣ್ಣ, ಅದು 4-5 ಲೀಟರ್ ಹೇಳಿದಾರೆ ಅವ್ರು ಗ್ಯಾರಂಟಿ.
4 ಲೀಟ್ರ?
4-5 ಹೇಳಿದ್ದಾರೆ.
4-5 ಒಪ್ಪತ್ತಿಗೆ. ಓಕೆ, ಎಷ್ಟು ಬಂದು ಬಿಡ್ತೇಣ ಇದು?
ಅಣ್ಣ, 41 42 ಬಂದ್ರೆ ಬಿಡ್ತೀವಿ.
41 42 ಎರಡನೇ ಸೂಲು.
ಎರಡನೇ ಸಲ ಅಣ್ಣ ಅದು.
ಫ್ರೆಂಡ್ಸ್, ಈ ಹಸು 42,000ವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
843 111 6349.
ಹಾಂ ರೀ. ಹಾಂ ಹಾಂ
Manju ಅಂತ ಹೇಳಿ.
ಮಂಜು. ಯಾವ್ರಣ್ಣ ನಿಮ್ದು?
ಇದೇ ಊರಣ್ಣ, ಲಕ್ಷ್ಮೀಶ್ವರ.
ಲಕ್ಷ್ಮೇಶ್ವರನಾ?
ಹಾಂ, ಲಕ್ಷ್ಮೀಶ್ವರ.
ಓಕೆ, ಪ್ರತಿ ವಾರ ಇರ್ತಾರಣ್ಣ ಇಲ್ಲಿ?
ಹಾಂ, ಇಲ್ಲೇ ಇರ್ತೀವಿ ನಾವು ಪ್ರತಿ ವಾರ.
ಈ ತರ ಹಸು ಎಲ್ಲ ನಿಮ್ ಕಡೆ ಸಿಗ್ತಾವ?
ಹಾಂ, ಸಿಗ್ತವೆ. ನಿಮ್ಗೆ ಯಾವ್ದು ಜವಾರಿ ಬೇಕಂದ್ರೆ ಜವಾರಿ, HF, ಆಮೇಲೆ ಗಿರು, ಯಾವ್ದು ಬೇಕಲ್ಲ ಅದು ಸಿಗುತ್ತೆ.
ಹ್ಮ್ ಹ್ಮ್ ಓಕೆ, ಈ ತರ ಏನಾದ್ರು ಹಸುಗಳು ಬೇಕಾದ್ರೆ ಜವಾರಿ ಮತ್ತೆ HF Jersey ಎಲ್ಲ ಹಸುಗಳು ಸಿಗುತ್ತೆ ನೋಡಿ ಇವ್ರ ಕಡೆ. ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ.
ಇದು 45,000 ಆಯ್ತು ಅಣ್ಣ. ಮೂರನೇ ಸೋಲು.
ನೈ ಚಾಲ್ತಾರೆ ಫ್ರೆಂಡ್ಸ್.
ಹಾಂ, ಮೂರನೇ ಸೋಲು.
ಇಲ್ಲೊಂದಿದೆ ಜವಾರಿ ಹಸು, ಇದು ಮೂರನೇ ಸುಲಿಂದ ಅಂತ ನೋಡ್ರಿ. ಇದು ಕರ ಇದ್ರದಣ್ಣ?
ಹಾಂ, ಇದ್ರದ್ದು ಹೆಣ್ಗಾರ ಇದ್ದದ್ದು.
ಓಕೆ, ಕರು ಕೂಡ ಇದೆ ನೋಡಿ.
4 ದಿನ ಆಯ್ತು ಕರು ಹಾಕಿ.
4 ದಿವಸ ಆಯ್ತಣ್ಣ.
ಹಾಂ, ಹೆಣ್ಗಾರ.
ಹೆಣ್ಗರಣ್ಣ? ಓಕೆ, ಎಷ್ಟನೇ ಸುಲಿಂದ ಅಣ್ಣ ಈ ಕರ ಹಾಕಿದ್ದದು?
ಇದು ಮೂರನೇದಣ್ಣ ಇವಾಗ.
ಮೂರನೇ ಸುಲಿಂದ.
ಹ್ಞೂ ಅಣ್ಣ, ಒಂದು 2.5-3 ಲೀಟರ್ ಬರುತ್ತೆ.
ಹಾಲಿಗೆ ಹೆಂಗೈತಣ್ಣ ಅದು?
ಹ್ಞೂ, ಅಷ್ಟೇ.
2.5-3 ಲೀಟರ್ ಜವಾರಿ. ಓಕೆ,
4 ದಿನ ಆಯ್ತು ಕರು ಹಾಕಿ.
ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್?
ಅಣ್ಣ, ಇದು 35 38 ಬಂದ್ರೆ ಬಿಡು.
35. ಫ್ರೆಂಡ್ಸ್, ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದಣ್ಣ?
ಇಲ್ಲ ಬ್ರೋ, ಅದು ನಮ್ದಲ್ಲ, ಪಕ್ಕದವ್ರದ್ದು.
ಹೌದಾ? ಫ್ರೆಂಡ್ಸ್ ಇಲ್ಲಿ ಒಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ಹಸು ಇದು?
32 ಹೇಳು.
32,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ದಿನ ಇದು.
ಎರಡನೇ ಸೂಲ. ಗಬ್ಬ ಐತಣ್ಣ ಇದು?
ಹಾಲು ಹಾಲು.
ಅಲ್ಲಿಂದ? ಓಕೆ, ಅಲ್ಲಿಂದ ಅಂತ ನೋಡ್ರಿ. ಎಷ್ಟೈತಣ್ಣ ಹಾಲು ಒಪ್ಪತ್ತಿಗೆ?
ಇದು 75 ಲೀಟರ್ ಐತಿ.
ಒಪ್ಪತ್ತಿಗೆ 5 ಲೀಟರ್ ಅಂತ ನೋಡಿ. ಹಲ್ಲ ಏನೇ ಇರ್ಬೋದ್ರಿ?
ಆಗಲ್ಲ ಐತ್ರಿ.
ಆರಲ್ಲ. ಎಷ್ಟು ಬಂದ್ರೆ ಬಿಡ್ತಣ್ಣ?
ಇದನ್ನ 25 26 ಬಂದು ಬಿಡ್ತೀವಿ.
25. ಫ್ರೆಂಡ್ಸ್, ಈ ಹಸು 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
90 71 44 2004.
ಹಾ ಹಾ ನಿಮ್ಮ ಹೆಸರಣ್ಣ?
ಮತ್ತೂರು.
ಯಾವ್ರು?
ಇದ ಊರು.
ಲಕ್ಮೇಶ್ವರ. ಏನ್ ಹೇಳ್ತೀರಣ್ಣ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ? 35. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲ್ ರೀ. ಎರಡನೇ ಸೂಲಿಂದ ಅಂತ ನೋಡ್ರಿ. ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು ವಾರನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತಣ್ಣ? ಎಷ್ಟು ಬಂದ್ರೆ ಬಿಡ್ತೀರಾ? 35,000. ಫ್ರೆಂಡ್ಸ್, ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಐತಾ ಅಣ್ಣ? ಇಲ್ರಿ, ಮೊಬೈಲ್ ನಂಬರ್ ಇಲ್ಲ ಅಂತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಪೇಟೆಯಲ್ಲಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಒಂದ್ 3 ಸೋಲದ್ರಿ.
ಮೂರನೇ ಸೂಲಿಂದ. ಇದು ಕರ ಇದ್ರದಣ್ಣ?
ಹಾ, ಇದು
ಹೆಣ್ಗಾರನ ಊರಿಗಾರಣ?
ಹೋರಿ ಕರ.
ಊರಿಗಾರನ. ಓಕೆ, ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಒಂದ್ 12-13 ದಿವಸ ಆಗೈತಿ.
12-13 ದಿವಸ. ಹಾಲಿಗೆ ಹೆಂಗೈತಣ್ಣ ಅದು?
ಇದು ನಾಲ್ಕು ನಾಲ್ಕು ಐತ್ರಿ.
ಒಪ್ಪತ್ತಿಗೆ 4 ಲೀಟ್ರ್. ವ್ಯಾಪಾರ ಏನ್ ಹೇಳಿರಣ್ಣ?
ಇದಕ್ಕೆ 32 ಹೇಳಿ.
32,000.
ಎಷ್ಟು ಬಂದು ಬಿಡ್ತೇನ ಫೈನಲ್?
ಫೈನಲ್ 28 ಬಂದ್ರೆ ಬಿಡ್ತೀವಿ.
28,000. ಫ್ರೆಂಡ್ಸ್, ಈ ಹಸು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅದು ನಿಮ್ದೇನಾ?
ಅದು ಅಲ್ಲ.
ಹೌದ್ರಿ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ನಂಬರ್ ಹೇಳಿ.
63.
63 66 71 15 36.
21. 15.
ಯಾವ್ರಣ್ಣ ನಿಮ್ದು?
ಎಲ್ಲೋಗಿ.
ಹಾ, ಇಲ್ಲೊಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಕಾಕ ತಂದಿದ್ದಾರೆ ಇಲ್ಲಿ. ನಮಸ್ಕಾರ ಕಾಕ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಈಶ್ವರ್ ಹುಬ್ಬಳ್ಳಿ.
ಏನ್ ಹೇಳ್ತಾಣ ವ್ಯಾಪಾರ?
26,000 ರೂಪಾಯಿ.
26,000ನಾ? ಎಷ್ಟನೇ ಸುಲಿಂದ್ರಿ ಇದು?
ಇದು ಮೂರನೇ ಸುಳ್ಳು.
ಮೂರನೇ ಸುಲು. ಮತ್ತೆ ಗಬ್ಬ ಐತಣ್ಣ ಈಗ?
ಇಲ್ಲ, ಹಾಲು.
ಹಾಲಿಂದ ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು?
3 ಲೀಟರ್ ಐತಿ.
3 ಲೀಟ್ರ್. ಒಪ್ಪತ್ತಿಗೆ 3 ಲೀಟ್ರ್ ಅಂತಾರೆ ನೋಡಿ.
ಬದಿಗೆ ಯಾಕ?
ಎಷ್ಟು ಬಂದ್ರೆ ಬಿಡ್ತೇನ ಫೈನಲ್?
ಫೈನಲ್ 25,000 ಬಂದು.
25,000. ಫ್ರೆಂಡ್ಸ್, ಈ ಹಸು 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. 25,000 ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ 93 53 42 58 36.
ಹಾ. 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 ಹಾ.